ತುಂಬಾ ಚೆನ್ನಾಗಿ ಸೀತಾರಾಮ ಕಲ್ಯಾಣ ನಡೆಯುತ್ತಿದೆ. ಎಲ್ಲರೂ ಕೂಡ ನೋಡ್ತಾ ಇರ್ಬೋದು. ತುಂಬಾನೇ ಈಗ ಅರಿಶಿಣ ಶಾಸ್ತ್ರ ಆಗಿದೆ. ಎಲ್ಲರೂ ಕೂಡ ಸಖತ್ತಾಗಿ ವೈಷ್ಣವಿ ಮತ್ತೆ ಗಗನ್ ಮಿಂಚ್ತಾ ಇದ್ದಾರೆ. ಒಂದು ಶಾಸ್ತ್ರಗಳಲ್ಲಿ ಸಂಭ್ರಮಗಳಲ್ಲಿ ಸೂಪರ್ ಆಗಿ ಕಂಗೊಳಿಸುತ್ತಿದ್ದಾರೆ. ವೈಷ್ಣವ್ ಮತ್ತೆ ಆದ್ರೆ ವೈಷ್ಣವಿ ಮತ್ತೆ ಗಗನ್ ಅವರ ಒಂದು ರೀಲ್ ಮದುವೆ ಇದಾಗಿರುತ್ತೆ. ರಿಯಲ್ ಲೈಫ್ ಅಂತ ತುಂಬಾ ಜನ ಅನ್ಕೊಂಡ್ಬಿಡ್ತಾರೆ, ಆದ್ರೆ ಇದು ಧಾರಾವಾಹಿಯ ಶೂಟಿಂಗ್ ಆಗಿರುತ್ತೆ. ಸೀತಾರಾಮ ಅಂತ ಬರ್ತಿದ್ಯಲ್ಲ, ಸೊ ಅದರಲ್ಲಿ ಒಂದು ಮದುವೆಯ ಕಾರ್ಯಕ್ರಮ, ಮದುವೆಯ ಸಂಭ್ರಮ. ವೈಷ್ಣವಿ ಅವರ ಒಂದು ಮದುವೆಯ ಮುರಿದು ಬಿತ್ತು ಕೆಲವು ವರ್ಷಗಳಿಂದ. ಅದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಏನೆಲ್ಲ ಆಗಿತ್ತು ಅಂತ. ಆದ್ರೆ ಒಂದು ಜೋಡಿಯ ತುಂಬಾನೇ ಹೆಸರುವಾಸಿ, ತುಂಬಾನೇ ಮೋಡಿ ಮಾಡಿದೆ. ಈ ಜೋಡಿ ರಿಯಲ್ ಲೈಫ್ ನಲ್ಲಿ ಒಂದಾಗ್ಲಿ, ಮದುವೆ ಆಗ್ಲಿ ಅಂತ ತುಂಬಾ ಜನ ಆಸೆ ಪಟ್ಟಿದ್ದು ಕೂಡ ಇದೆ. ಗಗನ್ ಮತ್ತೆ ಅದ್ಭುತವಾಗಿ ಇವು ಕೂಡ ನಡೆಸುತ್ತಿರುವಂತಹ ವೈಷ್ಣವಿ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಇದಕ್ಕೂ ಮುಂಚೆ ಗಗನ್ ಅವರು ಮಂಗಳಗೌರಿಯಲ್ಲಿ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ರು. ಅದಾದ ಬಳಿಕ ಬೇರೆ ಪ್ರಾಜೆಕ್ಟ್ ಅನ್ನ ಮಾಡ್ತಾರೆ. ಅದಾದ ಬಳಿಕ ಸೀತಾರಾಮಗೆ ಕೂಡ ಕಾಣಿಸ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಕಂಗೊಳಿಸುತ್ತಿದ್ದಾರೆ. ವೈಷ್ಣವಿಯರ ಬಗ್ಗೆ ಹೇಳೋದೇ ಬೇಕಾಗಿಲ್ಲ, ಸೂಪರ್ ನಟಿ. ಬಹಳಷ್ಟು ಚೆನ್ನಾಗಿ ಕಮ್ ಬ್ಯಾಕ್ ಮಾಡಿದ್ರು ಅಗ್ನಿಸಾಕ್ಷಿ ಬಳಿಕ. ಈಗ ತುಂಬಾನೇ ಹೆಸರುವಾಸಿಯಾಗಿದ್ದಾರೆ. ಎಲ್ರಿಗೂ ಕೂಡ ಇಷ್ಟವಾಗ್ತದೆ ಇವರ ಒಂದು ನಟನೆ. ಅತಿ ಹೆಚ್ಚು TRP ಕೂಡ ಪಡೆದುಕೊಂಡಿದೆ. ಈಗ ಮದುವೆ ಕಾರ್ಯಕ್ರಮ ಅಂತೂ ನೆಕ್ಸ್ಟ್ ಲೆವೆಲ್ TRP. ನಿಮಗೂ ಕೂಡ ಸೀತಾರಾಮ ಇಷ್ಟನಾ? ಮದುವೆ ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿ ನಡೀತಾ ಇದೆ. ಎಲ್ಲ ಸೂಪರ್ ಆಗಿ ಇಬ್ಬರು ಕೂಡ ಕಾಸ್ಟ್ಯೂಮ್ ನಲ್ಲಿ ಕಂಗೊಳಿಸುತ್ತಿದ್ದಾರೆ. ಈ ಜೋಡಿ ಫ್ರೆಂಡ್ಸ್ ಆಗಿರೋಕೆನೆ ಇಷ್ಟ ಪಡ್ತಾರೆ. ರಿಯಲ್ ಲೈಫ್ ಒಂದಾಗ್ಲಿ ಅಂತ ತುಂಬಾ ಅಭಿಮಾನಿಗಳು ಸಹ ಕೇಳ್ಕೊತಾರೆ.